ನಮಸ್ಕಾರ ನನ್ನ ಪ್ರೀತಿಯ KIBHO ಕುಟುಂಬ ಸದಸ್ಯರೇ ಮತ್ತು ಲೀಡರ್ಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಸ್ನೇಹಿತರೆ, ಇವತ್ತಿನ ವಾಯ್ಸ್ ಮೆಸೇಜಲ್ಲಿ MD ಅವರು ತುಂಬ ಇಂಪಾರ್ಟೆಂಟ್ ವಿಷಯನ ತಿಳಿಸಿದ್ದಾರೆ ತೆಲುಗಲ್ಲಿ. ನಾನು ಅದನ್ನು ಕನ್ನಡದಲ್ಲಿ ತುಂಬ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ತಿಳಿಸ್ತಾ ಇದ್ದೀನಿ, ಕೇಳಿ. ಈಗ ಮೊನ್ನೆ 18ನೇ ತಾರೀಕು ನಡೆದಂಥ QCC coin trading ಶಿಬಿರದಲ್ಲಿ ಸರ್ವರ್ ಜಾಮ್ ಆಗಿ ಅದು ತೊಂದರೆ ಆಯಿತು. ಆ ಕಾರಣದಿಂದ MD ಅವರು ಅದೇ ಟ್ರೇಡಿಂಗ್ನ ಮುಂದೂಡಲಾಗಿದೆ. ಟ್ರೇಡಿಂಗ್ ಡೇಟು 27/11/2025, ಇದೇ ತಿಂಗಳು 27ನೇ ತಾರೀಕು ಮತ್ತೆ ಟ್ರೇಡಿಂಗ್ ಶಿಬಿರ ಪ್ರಾರಂಭ ಆಗುತ್ತೆ. ಸೊ ಬೆಂಗಳೂರಿನಲ್ಲಿ ನಾನು ಸೇಮ್ ಲೊಕೇಶನಲ್ಲಿ ಅದೇ 27ನೇ ತಾರೀಕು ಟ್ರೇಡಿಂಗ್ ಶಿಬಿರನ ಹಮ್ಮಿಕೊಂಡಿದ್ದೀನಿ. ಆ ಶಿಬಿರದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಬೋದು, ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಆ ಟ್ರೇಡಿಂಗ್ ಶಿಬಿರದಲ್ಲಿ ಪಾಲ್ಗೊಂಡು ಯಾರು ಚೆನ್ನಾಗಿ ಟ್ರೇಡಿಂಗನ್ನು ಮಾಡ್ತಾರೆ ಅವ್ರಿಗೆ MD ಅವರು ಗಿಫ್ಟ್ಗಳನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ ಗಿಫ್ಟ್ಗಳು ಪಿಕ್ಕನ್ನು ಈಗ ಕಳಿಸ್ತೀನಿ, ಕೇಳಿ, ತಿಳ್ಕೊಳ್ಳಿ, ನೋಡಿ, ಸ್ಟಡಿ ಮಾಡಿ. ಇದು MD ಅವರು ಇವತ್ತು ಕ್ಯೂಲೈಫ್ ವಾಟ್ಸಪ್ ಗ್ರೂಪಲ್ಲಿ ಕಳಿಸಿರುವಂಥ ಒಂದು ಪಿಕ್ ಮೆಸೇಜ್ ಸಂದೇಶ. QCC coin trading ಈ ತಿಂಗಳು 27ನೇ ತಾರೀಕಿಂದ ನೆಕ್ಸ್ಟ್ ಮಂತ್ 16ನೇ ತಾರೀಕುವರೆಗೂ, ಅಂದರೆ 23 ದಿನ ಟ್ರೇಡಿಂಗಲ್ಲಿ ಚೆನ್ನಾಗಿ ಯಾರು ಚೆನ್ನಾಗಿ ಟ್ರೇಡಿಂಗ್ ಮಾಡ್ತಾರೋ ಅವ್ರನ್ನ ಗುರುತಿಸಿ ನಮ್ಮ MD ಅವರು ಅವ್ರಿಗೆ QCC coin trading ಚೆನ್ನಾಗಿ ಮಾಡಿರೋದ್ರಿಂದ ಗಿಫ್ಟ್ಗಳು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಕಾರು, ಓಕೆನಾ, 1, ಬೈಕು 1, ಐಫೋನ್ 1, ಲ್ಯಾಪ್‌ಟಾಪ್ 1, TV 75 inches 2, AC ಓಹೋ 2, AC cooler 2, tab 2, ಸೈಕಲ್ 3, ಫ್ರಿಡ್ಜ್ 3, ವಾಷಿಂಗ್ ಮಿಷನ್ 4, ಗ್ರೈಂಡರ್ 5, ಮಿಕ್ಸಿ 10. Super, excellent. ಇಷ್ಟು ಗಿಫ್ಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಓಕೆ, ಈ ಗಿಫ್ಟ್ಗಳೆಲ್ಲ ತಗೋಬೇಕು ಅಂದರೆ ಆ ಟ್ರೇಡಿಂಗ್ ಶಿಬಿರದಲ್ಲಿ ಪಾಲ್ಗೊಂಡು ಚೆನ್ನಾಗಿ ಟ್ರೇಡಿಂಗ್ ಮಾಡಿದವರು ಮಾತ್ರ ಈ ಗಿಫ್ಟ್ಗಳು ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಅನೌನ್ಸ್ ಮಾಡಿದ್ದಾರೆ. ಅದೇನಪ್ಪ ಅಂದರೆ ಕಾರು ಸಹ ನಿಮಗೆ ಸಿಗುತ್ತೆ. ಯಾವ ರೀತಿ? ಮಾಲ್ದೀವ್ಸ್ MPPಲಿ 5ನೇ ಲೆವೆಲ್ ವಿನ್ ಆಗಿರಬೇಕು. ಜೊತೆಗೆ ಪರ್ಚೇಸ್ ಡಿ ಕಾಯಿನು 23 ಇರಬೇಕು. ಅದ್ರ ಜೊತೆಗೆ QCC coin refer ಮಾಡಿ ಸಂಪಾದನೆ ಮಾಡ್ಕೊಂಡಿರ್ತಾರಲ್ಲ, QCC mining coin minimum 50 ಇರಬೇಕು. ಇವ್ರಿಗೆ ಕಾರು ಸಹ ಸಿಗ್ತಾ ಇದೆ. ಅದು 1 ರೂಪಾಯಿ EMI ಇಲ್ಲ, ಡೌನ್ ಪೇಮೆಂಟ್ ಇಲ್ಲ, on road price, free gift. ಈ ಅವಕಾಶ ನಿಮಗೆ ಸಿಗುತ್ತೆ. ಆದರೆ ನಾನು ಹೇಳಿರೋ ಕಂಡೀಷನ್ ಪ್ರಕಾರ, MD ಅವರು ಹೇಳಿರೋ ಕಂಡೀಷನ್ ಪ್ರಕಾರ, ಮಾಲ್ದೀವ್ಸ್ MPPಲಿ 5ನೇ ಲೆವೆಲ್ ವಿನ್ ಆಗಿರೋರು, ಮತ್ತೆ ಸ್ವಾಪ್ ಮಾಡ್ಕೊಳ್ತೀರಲ್ಲ BCT coin, purchase coin ಅಂತ ಬರುತ್ತೆ, ಅದು 23 ಪರ್ಚೇಸ್ ಕಾಯಿನ್ ಇರಬೇಕು. ಕ್ಯೂ ಎಕ್ಸ್ಚೇಂಜ್ ರೆಫರ್ ಮಾಡಿ ಮೈನಿಂಗ್ ಸಂಪಾದನೆ ಮಾಡ್ಕೊಳ್ತೀರಲ್ಲ QCC coin, ಅದು 50 ಇರಬೇಕು. ಇವ್ರಿಗೆ ಮಾತ್ರ ಈ ಕಾರು ಸಹ ಅನೌನ್ಸ್ಮೆಂಟ್ ಮಾಡ್ತಾರೆ, ಪ್ರಕಟ ಮಾಡ್ತಾರೆ MD ಅವರು, ಅವ್ರಿಗೆ ಕಾರ್ ಕೊಡ್ತಾರೆ. ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ ಮೂವರಿಗೆ. ನಮ್ಮ ಜೂಮ್ ಮೀಟಿಂಗಲ್ಲಿ ಹಿಂದಿ ಅಲ್ಲ, ತೆಲುಗು ಟು ಹಿಂದಿ MD ಅವರು ತೆಲುಗಲ್ಲಿ ಹೇಳಿದ್ರೆ ಹಿಂದಿಲಿ ಟ್ರಾನ್ಸ್ಲೇಟ್ ಮಾಡ್ತಾರೆ ನರಸಿಂಗ್ ರಾವ್ ಅಂತ.